ಎಷ್ಟಣ್ಣ? ಬೆರಳೆಣಿಕೆಯಷ್ಟು ಮತದಾನದಿಂದ ಶಾರದಕ್ಕ ಅವರು ಪರಾಜಿತಗೊಂಡಿರ್ತಕ್ಕಂಥದ್ದಷ್ಟೇ. ಇವತ್ತು ಕ್ಷೇತ್ರದ ಜನತೆಗೆ ದಯಮಾಡಿ ಮಾಧ್ಯಮದ ಸ್ನೇಹಿತರ ಮೂಲಕ ಕೈಜೋಡಿಸಿ ಮನವಿಯನ್ನ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. Bhadravathi ತಾಲೂಕು ರಾಕ್ಷಸರ ಕೈಗೆ ಹೋಗಿ ಸಿಲುಕಿದೆ. ದಯವಿಟ್ಟು ಇದನ್ನ ರಾಮರಾಜ್ಯವಾಗಿ, ರಾಮರಾಜ್ಯದ ಒಂದು ಕ್ಷೇತ್ರವಾಗಿ ಪರಿವರ್ತನೆ ಮಾಡ್ತಕ್ಕಂಥ ಶಕ್ತಿ ತಾಲೂಕಿನ ಜನತೆಗೆ ಎಲ್ಲ ಪ್ರಬುದ್ಧ ಮತದಾರ ತಂದೆ ತಾಯಂದಿರುಗಳಲ್ಲಿದೆ. ದಯಮಾಡಿ ಅಪ್ಪಾಜಿ ಗೌಡರ ಸುದೀರ್ಘವಾದಂತ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಅವ್ರಿಗೆ ಇದ್ದಂತ ಕಾಳಜಿಯನ್ನ ತಾವೆಲ್ಲರೂ ಕೂಡ ಬಹಳ ಹತ್ತಿರದಿಂದ ನೋಡಿದ್ದೀರಿ. ಅಪ್ಪಾಜಿ ಗೌಡರಿಗೆ ಅನೇಕ ಬಾರಿ ಶಾಸಕರಾಗಿ ಅವಕಾಶವನ್ನ ಕೊಟ್ಟಿದ್ದೀರಿ. ಹೆಣ್ಮಗಳಿದ್ದಾರೆ, ಹೆಣ್ಮಗಳು ನೀವು ಹಾಕ್ತಕ್ಕಂಥ ಧಮಕಿ, ನೀವು ತೋರಿಸ್ತಕ್ಕಂಥ ದೌರ್ಜನ್ಯ ಒಂದು ಭಯದ ವಾತಾವರಣ ಸೃಷ್ಟಿ ಮಾಡಿಬಿಟ್ರೆ ಮನೆಗೋಗಿ ಸೇರ್ಕೊಬಿಡ್ತಾರೆ ಅಂತಕ್ಕಂಥದ್ದು ನಿಮ್ಮ ಮನಸ್ಸಿನಲ್ಲೇನಾದ್ರೂ ಮಿಸ್ಟರ್ ಶಾಸಕರೇ ಆ ತಪ್ಪು ಕಲ್ಪನೆ ಇದ್ರೆ ಅದು ನಿಮ್ಮ ಕಲ್ಪನೆ, ನಿಮ್ಮ ಕನಸು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ಶಾರದಾ ಅಪ್ಪಾಜಿಗೌಡರ ಜೊತೆ ಸನ್ಮಾನ್ಯ ದೇವೇಗೌಡರಿದ್ದಾರೆ, ಸನ್ಮಾನ್ಯ ಕುಮಾರಣ್ಣ ಅವರಿದ್ದಾರೆ, ನಿಖಿಲ್ ಕುಮಾರಸ್ವಾಮಿ ಇದ್ದಾನೆ. ಅದಕ್ಕಿಂತ ಮಿಗಿಲಾಗಿ ಇವತ್ತು ತಾಲೂಕಿನಾದ್ಯಂತ ಅಪ್ಪಾಜಿಗೌಡರು ಗಳಿಸಿರ್ತಕ್ಕಂಥ ಆಸ್ತಿ ಇವತ್ತು ಜನತಾದಳ ಪಕ್ಷದ Bhadravathi ತಾಲೂಕಿನ ಎಲ್ಲ ನನ್ನ ಆತ್ಮೀಯ ಕಾರ್ಯಕರ್ತ ಬಂಧುಗಳು, ಮುಖಂಡರು ಶಾರದಕ್ಕ ಅವ್ರ ಜೊತೆ ಹೆಗಲ್ಗೆ ಹೆಗಲ್ ಕಟ್ಕೊಂಡು ಇವತ್ತು ನಿಂತಿದ್ದಾರೆ. ನಾವ್ಯಾರು ಕೂಡ ಜನತಾದಳದವರು ಎದುರ್ಕೊಂಡು ಓಡಾಕ್ತಕ್ಕಂಥ ಸಂಸ್ಕೃತಿ ನಮ್ದಲ್ಲ. ಈ ಕಾಂಗ್ರೆಸ್ನ ಪಕ್ಷ ಕಳೆದ ಎರಡು ವರ್ಷದಿಂದ ರಾಜ್ಯದಲ್ಲಿ ಆಡಳಿತಕ್ಕೆ ಬಂದಾಗಿನಿಂದ ಯಾವ ರೀತಿ ಸ್ವತಂತ್ರವಾಗಿ ಪಾರದರ್ಶಕವಾಗಿ ಕೆಲಸ ಮಾಡಬೇಕಾಗಿರ್ತಕ್ಕಂಥ ಸಂಸ್ಥೆಗಳನ್ನ ಕೈ ಕಟ್ಟಾಕಿ ನಿಮಗೆ ಬೇಕಾದಂತೆ ಅದನ್ನ ಬಳಕೆ ಮಾಡ್ಕೊಂಡಿರ್ತಕ್ಕಂಥ ಸಾಕಷ್ಟು ನಿದರ್ಶನಗಳು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಾವು ಕಾಣ್ತಾ ಇದ್ದೇವೆ. ಸಾಕಷ್ಟು ಪಕ್ಷಗಳು ಕರ್ನಾಟಕ ರಾಜ್ಯದಲ್ಲಿ ಸ್ವತಂತ್ರ ಬಂದಾಗಿಂದ ಆಡಳಿತವನ್ನ ಮಾಡಿದ್ದಾರೆ. ಆದ್ರೆ ಈ ರೀತಿ ಟಾರ್ಗೆಟ್ ಮಾಡಿ ರಾಜಕಾರಣ ಮಾಡ್ತಕ್ಕಂಥ ಆಡಳಿತ ವೈಖರಿ ಮುಂದೊಂದು ದಿನ ಕಾಂಗ್ರೆಸ್ಸಿಗರಿಗೆ ಮುಳುವಾಗ್ತಕ್ಕಂಥದ್ರಲ್ಲಿ ಯಾವುದೇ ಸಂಶಯ ಇಲ್ಲ.
ಇದೇ ಸನ್ಮಾನ್ಯ ಕುಮಾರಣ್ಣ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ನಾಲ್ಕು ಬಾರಿ ರಾಮನಗರದಲ್ಲಿ ಶಾಸಕರಾಗಿದ್ದರು, ಎರಡು ಬಾರಿ ಚನ್ನಪಟ್ಟಣದಲ್ಲಿ ಶಾಸಕರಾಗಿದ್ದರು. ಸನ್ಮಾನ್ಯ ದೇವೇಗೌಡರು ಒಮ್ಮೆ ಶಾಸಕರಾಗಿ ಮುಖ್ಯಮಂತ್ರಿಗಳಾದರು. ಅನಿತಾ ಕುಮಾರಸ್ವಾಮಿ ಅವರು ಒಮ್ಮೆ ಶಾಸಕಿಯಾಗಿದ್ದರು. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ರಾಮನಗರ ಜಿಲ್ಲೆನಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರು ಯಾವ ರೀತಿ ನಡ್ಕೊಳ್ರು ಅನ್ನೋದಕ್ಕೆ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು, ನಮ್ಮ ಪೊಲೀಸ್ ಅಧಿಕಾರಿಗಳು, ಜಿಲ್ಲಾಡಳಿತವನ್ನು ಕೇಳಿದ್ರೆ ನಿಮ್ಗೆ ಅರ್ಥ ಆಗ್ತದೆ. ಸಾಮಾನ್ಯವಾಗಿ ನಮಗೆ ತಾಲೂಕಿನಲ್ಲಿ ನಾವು ಎದುರು ನೋಡ್ತಕ್ಕಂಥ ಸಮಸ್ಯೆಗಳು ಯಾವುವು? ಒಂದು ರೆವಿನ್ಯೂ ಡಿಪಾರ್ಟ್ಮೆಂಟ್ನ ಸಮಸ್ಯೆ, ಮತ್ತೊಂದು ಮೇಜರ್ ಆಗಿ ನಮ್ಗೆ ಕಂಡು ಬರ್ತಕ್ಕಂಥದ್ದು ಪೊಲೀಸ್ ಡಿಪಾರ್ಟ್ಮೆಂಟ್ ಸಮಸ್ಯೆ. ಅದರಲ್ಲೂ ಪೊಲೀಸ್ ಡಿಪಾರ್ಟ್ಮೆಂಟ್ ಸಮಸ್ಯೆ ಎದುರಾದಂಥ ಸಂದರ್ಭದಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವ್ರಿಗೆ ಪೊಲೀಸ್ ಅಧಿಕಾರಿಗಳು ಕರೆ ಮಾಡಿದಂಥ ಸಂದರ್ಭದಲ್ಲಿ ಅವ್ರು ಹೇಳ್ತಾ ಇದ್ದಂಥ ಮಾತು ನನ್ನ ಕಿವಿಯಾರೆ ಕೇಳಿಸ್ಕೊಂಡಿರ್ತಕ್ಕಂಥದ್ದು. ಬ್ರದರ್, ದಯವಿಟ್ಟು ಆ ಪಕ್ಷ ಈ ಪಕ್ಷ ಅಂತಕ್ಕಂಥ ತಾರತಮ್ಯ ಮಾಡ್ತಕ್ಕಂಥದ್ದು ಬೇಡ. ಎಲ್ಲೋ ಯಾರೋ ತಪ್ಪು ಮಾಡ್ಕೊಂಡಿರ್ತಾರೆ, ಉದ್ವೇಗದಿಂದ ಗಲಾಟೆ ಮಾಡ್ಕೊಂಡಿರ್ತಾರೆ, ದಯವಿಟ್ಟು ತಿದ್ದಿ ಬುದ್ಧಿ ಹೇಳಿ. ಆ ಸ್ಥಾನದಲ್ಲಿ ಕೂತಿದ್ದೀರಿ ಪೊಲೀಸಿಗರು, ದಯವಿಟ್ಟು ಯಾರ ಮೇಲೂ ಎಫ್ ಐ ಆರ್ ಮಾಡ್ತಕ್ಕಂಥದ್ದು, ಎನ್ ಸಿ ಆರ್ ಬುಕ್ ಮಾಡ್ತಕ್ಕಂಥದ್ದು, ಈ ಪ್ರಕ್ರಿಯೆಗಳಿಗೆ ಎಂದೂ ಕೂಡ ಸನ್ಮಾನ್ಯ ಕುಮಾರಣ್ಣವರು ಪ್ರೋತ್ಸಾಹ ಕೊಟ್ಟಂಥವ್ರಲ್ಲ. ಇಲ್ಲಿರ್ತಕ್ಕಂಥ ಶಾಸಕರ ಮಗನು ಪಾಪ ಆತನ ಶಾಸಕ ಅನ್ಕೊಂಡ್ಬಿಟ್ಟವ್ರೆ. ಅಲ್ಲಪ್ಪ, ಇಲ್ಲಿ ಅಲ್ಲಿ ವಿಧಾನ ಪರಿಷತ್ನ ಸದಸ್ಯರು ಕುಮಾರಣ್ಣನಿಗೆ ಅತ್ಯಂತ ಆಪ್ತರು, ಅನುಭವಿಗಳು ಭೋಜಣ್ಣ ಅವ್ರು ಕುಂತವ್ರೆ. ಭೋಜಣ್ಣ ಅವ್ರಿಗೆ ನಾನೊಂದು ಮಾತು ಕೇಳಲಿಕ್ಕೆ ಬಯಸ್ತೇನೆ. ಭೋಜಣ್ಣ ಅವರೇ, ನಾನು ಎರಡ್ ಸಾವಿರದ ಹದಿನಾರರಿಂದ ಸನ್ಮಾನ್ಯ ಕುಮಾರಣ್ಣ ಅವ್ರಿಗೆ ಚಿತ್ರರಂಗದಲ್ಲಿ ಒಂದು ನಂಟಿತ್ತು. ಅವರು ಚಿತ್ರದ ಒಂದು ಹಂಚಿಕೆದಾರರಾಗಿ ನಿರ್ಮಾಪಕರ ಕೆಲಸ ಮಾಡ್ತಾ ಇದ್ರು. ನಾನು ಚಿತ್ರನಟನಾಗಿ ಕೆಲಸ ಮಾಡ್ತಾ ಇದ್ದೆ, ನನ್ನ ಕೆಲಸ ನಾನು ಮಾಡ್ತಾ ಇದ್ದೆ. ಹತ್ತೊಂಬತ್ತರಲ್ಲಿ ಕುಮಾರಣ್ಣವ್ರು ಮುಖ್ಯಮಂತ್ರಿ ಆದರು. ಇಲ್ಲಿಯವರೆಗೂ ಸನ್ಮಾನ್ಯ ಕುಮಾರಣ್ಣನ ಆಡಳಿತದಲ್ಲಿ ನಿಖಿಲ್ ಕುಮಾರಸ್ವಾಮಿ ಎಂದಾದ್ರೂ ಒಂದು ದಿನ ಹಸ್ತಕ್ಷೇಪವನ್ನ ಮಾಡಿರ್ತಕ್ಕಂಥದ್ದು ಇಲ್ಲಿಯವರೆಗೂ ಯಾರಾದ್ರೂ ಕೇಳಿದ್ದೀರಾ?